ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನಲ್ನ ವೀಕ್ಷ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಇವತ್ತಿನ ದಿವಸ ಮೂಲ ನಕ್ಷತ್ರವಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಈ ದಿನ ಏನೆಲ್ಲ ಪರಿಣಾಮಗಳಿದೆ ಅನ್ನೋದನ್ನ ನೋಡೋಣ. ಇವತ್ತಿನ ದಿವಸ ನಿಮ್ಮ ದೈನಂದಿಕ ದೈನಂದಿನ ಕೆಲಸಗಳಲ್ಲಿ ಸ್ವಲ್ಪ ಜಾಸ್ತಿನೇ ಗಮನ ಕೊಡ್ತಾ ಇದ್ದೀರಾ ಅಂತ ಹೇಳ್ಬೋದು. ನಿಮ್ಮ ಉಪಸ್ಥಿತಿ ಇಲ್ಲದೇ ಇದ್ರೂ ಕೂಡ ನಡೆಯುವಂಥ ಕೆಲಸಗಳಲ್ಲೂ ಕೂಡ ನೀವು ಸ್ವಲ್ಪ ಇನ್ವಾಲ್ವ್ ಆಗಿ ಅದು ಕೆಲಸ ಹೇಗೆ ನಡೀತಿದೆ, ಏನು ಎತ್ತ ಅಂತ ಸ್ವಲ್ಪ ಸಮಯ ಅದಕ್ಕೆ ನೀವು ಜಾಸ್ತಿ ಸ್ಪೆಂಡ್ ಮಾಡ್ತೀರಾ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ವಲ್ಪ ನಿಮಗೆ ಇವತ್ತಿನ ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ. ಅಂದರೆ ನೀವು ಡೈಲಿ ಮಾಡೋ ಕೆಲಸಕ್ಕಿಂತ ಇವತ್ತು ಸ್ವಲ್ಪ ಕೆಲಸ ನಿಮಗೆ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ನಿಮಗೆ ಮಾನಸಿಕವಾಗಿ ಒಂಚೂರು ಏನು ಒತ್ತಡಗಳು ಜಾಸ್ತಿ ಆಗ್ಬೋದು. ಸ್ವಲ್ಪ ಧ್ಯಾನ ಮಾಡ್ಕೊಳ್ಳೋದ್ರಿಂದ ಅಥವಾ ನಿಮಗೂ ಸ್ವಲ್ಪ ರೆಸ್ಟ್ ತಗೊಳ್ಳೋದ್ರಿಂದ ಕೂಡ ಈ ದಿನ ನಿಮ್ಗೆ ಚೆನ್ನಾಗಿರುತ್ತೆ. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ಹಾಗೆ ಸೂರ್ಯನ ಧ್ಯಾನ ಮಾಡೋದ್ರಿಂದ ಕೂಡ ಈ ದಿನ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಇವತ್ತಿನ ದಿವಸ ನೀವು ಕೆಂಪು ಬಣ್ಣ ಧರಿಸೋದ್ರಿಂದ ಹಾಗೂ ಕೆಂಪು ಬಣ್ಣದ ಸಿಹಿನ ನೀವು ನಿಮಗೆ ಬೇಕಾಗಿರುವಂಥ ಕೆಲವು ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು ಅಥವಾ ಯಾರಿಗಾದ್ರೂ ಕೊಡೋದ್ರಿಂದ ಕೂಡ ಈ ದಿನ ಬರುವಂಥ ಒಂದು ನೆಗೆಟಿವಿಟಿನ ತಡಿಬೋದು. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಎಮೋಷ್ನಲ್ ಡೇ ಅಂತ ಹೇಳ್ಬೋದು. ನೀವು ಇವತ್ತಿನ ದಿವಸ ಸ್ವಲ್ಪ ನಿಮ್ಮ ಪ್ರೀತಿ ಪಾತ್ರರ ಜೊತೆ ಕಾಲ ಕಳೆಯೋದ್ರಿಂದ ಹಾಗೆ ನಿಮ್ಮ ಮಕ್ಕಳ ಜೊತೆಯಲ್ಲಿ ಕಾಲ ಕಳೆಯೋದ್ರಿಂದ ಕೂಡ ಮನಸ್ಸನ್ನು ಸ್ವಲ್ಪ ಶಾಂತಿಯಾಗಿ ಇಟ್ಕೋಬೋದು. ಇವತ್ತಿನ ದಿವಸ ನಿಮ್ಮ ಮನಸ್ಥಿತಿನ ಸರಿಗಿಟ್ಕೊಳ್ಳೋದೇ ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಅಷ್ಟು ಬಿಟ್ಟರೆ ಇವತ್ತಿನ ದಿವಸ ನಿಮಗೆ ಚೆನ್ನಾಗೇ ಇರುತ್ತೆ. ಹಾಗಾಗಿ ನೀವು ಮನೆಯಲ್ಲಿ ವಾತಾವರಣ ಸರಿಯಾಗಿ ಇಟ್ಕೊಳ್ಳಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರನ್ನ ಇವತ್ತು ಮೀಟ್ ಮಾಡಿ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಕೂಡ ಮನಸ್ಸು ಸ್ವಲ್ಪ ಶಾಂತವಾಗಿರುತ್ತೆ. ಹಾಗೆ ನೀವು ನಿಮ್ಮ ಮನಸ್ಸಲ್ಲಿರೋ ಕೆಲವು ಭಾವನೆಗಳನ್ನ ಅಥವಾ ಏನೋ ಹೇಳಬೇಕು ಅಂದ್ಕೊಂಡಿರೋದನ್ನ ಕೂಡ ಇವತ್ತು ನೀವು ವ್ಯಕ್ತಪಡಿಸ್ಬೋದು. ಇವತ್ತು ನೀವೇನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದರೆ ಬೆಳಗ್ಗೆನೇ ನೀವು ಹೊರಗಡೆ ಹೋಗೋಕ್ಕೆ ಮುಂಚೆ ಒಂದು ಗ್ಲಾಸಲ್ಲಿ ಹಾಲು ಕುಡಿಯೋದ್ರಿಂದ ಕೂಡ ಇವತ್ತಿನ ದಿವಸ ತುಂಬ ಚೆನ್ನಾಗಿರುತ್ತೆ. ಸಾಧ್ಯ ಆದರೆ ಬೆಳ್ಳಿ ಗ್ಲಾಸ್ನಲ್ಲಿ ಹಾಲು ಕುಡಿಯೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ನೀವು ಏನು ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಹೋಗಿ ಬರೋದು, ಹಾಗೆ ಮನೆಯಲ್ಲೇ ಕೂಡ ದೇವರಿಗೆ ನೀವು ಮಲ್ಲಿಗೆ ಹೂವನ್ನು ಅರ್ಪಿಸೋದ್ರಿಂದ ಕೂಡ ಈ ದಿನ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ಹೇಗಿರುತ್ತೆ ಅಂದರೆ ನಿಮಗೋಸ್ಕರ ನೀವು ಇವತ್ತು ಬದುಕೊಂಡ ದಿವಸ ಅಂತ ಹೇಳ್ಬೋದು. ನಿಮ್ಗೇನೋ ಒಂದು ಕೆಲಸ ಆಗಬೇಕಾಗಿರುತ್ತೆ ಅಥವಾ ನೀವೇನೋ ತಗೋಬೇಕಾಗಿರುತ್ತೆ. ಸೊ ನಿಮಗೋಸ್ಕರ ಇವತ್ತಿನ ದಿವಸ ನೀವು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ. ಹಾಗೆ ನಿಮ್ಮ ಸ್ನೇಹಿತರು ಕೂಡ, ಒಂದು ಹಳೆ ಸ್ನೇಹಿತರು ಕೂಡ ಇವತ್ತಿನ ದಿವಸ ನಿಮಗೆ ಭೇಟಿ ಆಗ್ತಾ ಇದ್ದಾರೆ. ಹಾಗೆ ಅವ್ರ ಜೊತೆಯಲ್ಲೂ ಕೂಡ ನೀವು ಒಂದು ಒಳ್ಳೆ ಟೈಮ್ ಪಾಸ್ ಮಾಡಿ ಇವತ್ತಿನ ದಿವಸ ನೀವು ಒಂದು ಖುಷಿಯಿಂದ ಸಂತೋಷದಿಂದ ಇವತ್ತಿನ ದಿವಸ ನೀವು ಕಾಲ ಕಳೀತಿದ್ದೀರಾ ಅಂತ ಹೇಳ್ಬೋದು. ನಿಮಗೆ ಏನೋ ಒಂದು ಮನಸ್ಸೊಳಗಡೆ ಏನೋ ಒಂದು ಉಲ್ಲಾಸ ಇರುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ನೀವು ಇವತ್ತಿನ ದಿವಸ ಬುಧಗ್ರಹದ ಧ್ಯಾನ ಮಾಡೋದ್ರಿಂದ ಮತ್ತು ಹಸಿರು ಬಟ್ಟೆನ ಧರಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಹಾಗೆ ನಿಮ್ಮ ಕೈಲಿ ಸಾಧ್ಯ ಆಯಿತು ಅಂತಂದರೆ ಹೆಸರು ಕಾಳನ್ನ ಯಾರಿಗಾದ್ರೂ ದಾನ ಮಾಡಿ, ಅಥವಾ ಹೆಸರು ಬೇಳೆ ಮನೇಲಿ ಮಾಡಿ ಎಲ್ಲರೂ ತಿನ್ನೋದ್ರಿಂದ ಕೂಡ ಇವತ್ತಿನ ದಿವಸ ತುಂಬ ಚೆನ್ನಾಗಿರುತ್ತೆ. ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಏನೋ ಮನೇಲಿರೋದು ಬೇಡ, ಎಲ್ಲೋ ಹೊರಗಡೆ ಹೋಗೋಣ, ಈಚೆ ಸುತ್ತಾಡೋಣ ಅಂತ ಎಲ್ಲ ಮನಸ್ಸಿಗೆ ಫೀಲ್ ಆಗ್ತಾ ಇರುತ್ತೆ. ಈಚೆ ಕಡೆಗೆ ಹೋಗಿ ಬಂದರೆ ಕೂಡ ನಿಮ್ಮ ಮನಸ್ಸು ಸ್ವಲ್ಪ ಖುಷಿಯಾಗೇ ಇರುತ್ತೆ ಅಂತ ಹೇಳ್ಬೋದು. ನೀವು ಮಾಡೋ ಕೆಲಸದಲ್ಲಿ ಒಂದು ಸ್ವಲ್ಪ ಏನೋ ಉಲ್ಲಾಸ ಸಿಕ್ಕುತ್ತೆ, ಏನೋ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂದರೆ ನಿಮಗೆ ಫಿಫ್ಟಿ ಫಿಫ್ಟಿ ಲೇಜಿ ಆಗೋದು, ಅಯ್ಯೋ ಯಾರು ಈಚೆ ಕಡೆ ಹೋಗ್ತಾರೆ ಅಂತ ಅನ್ಸೋದು, ಈ ಥರ ಕೂಡ ಆಗುತ್ತೆ. ಸೊ ಎರಡೂ ಕೂಡ ನಿಮಗೆ ಇವತ್ತಿನ ದಿವಸ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಏನೋ ಹೊರಗಡೆ ಹೋಗಬೇಕು ಅಂತ ಅನ್ಸಿದ್ರೆ ನಿಮ್ಮ ಸ್ನೇಹಿತರನ್ನೋ ಯಾರನ್ನಾದ್ರೂ ಭೇಟಿ ಮಾಡಿ ಒಂದು ಒಂದು ರೌಂಡ್ ಈಚೆ ಕಡೆಗೆ ಹೋಗಿ ಬರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬ ಖುಷಿಯಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಇವತ್ತಿನ ದಿವಸ ನೀವು ಏನು ಚಂದ್ರಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಏನು ಈಶ್ವರನ ಪೂಜೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಸಿಂಹ ರಾಶಿಯವರು ಇವತ್ತಿನ ದಿವಸ ನಿಮ್ಮ ಫಿನಾನ್ಷಿಯಲ್ ಸ್ಟೇಟಸ್ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳೋದು ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಿಮ್ಗೆ ಏನೋ ಒಂದು ಆದಾಯ ಬರ್ತಿದೆ ಅಂದರೆ ಖರ್ಚು ಜಾಸ್ತಿ ಮಾಡೋದಕ್ಕೆ ನೀವು ತಯಾರಾಗಿದ್ಬಿಡ್ತೀರಾ. ಹಾಗಾಗಿ ಆ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಯಾಕಂದರೆ ಏನು ದುಡ್ಡು ಬರ್ತಾ ಇದೆ, ನಾನು ಎಷ್ಟು ಖರ್ಚು ಮಾಡಬೇಕು ಅನ್ನೋದ್ರ ಕಡೆ ಸ್ವಲ್ಪ ಕುತ್ಕೊಂಡು ಇವತ್ತಿನ ದಿವಸ ಲೆಕ್ಕಾಚಾರ ಹಾಕೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಾಂದರೆ ಬೇಡದೇ ಇರೋ ಯಾವುದೋ ಒಂದು ಖರ್ಚಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನಾಳೆ ದಿವಸ ನೀವು ಕಷ್ಟಪಡೋ ಪರಿಸ್ಥಿತಿ ಬರ್ಬೋದು. ಏನೆಲ್ಲ ಪರಿಹಾರ ಮಾಡ್ಕೋಬೋದು ಇವತ್ತು ಅಂದರೆ, ನೀವು ಸೂರ್ಯಗ್ರಹದ ಧ್ಯಾನ ಮಾಡೋದ್ರಿಂದ ಹಾಗೆ ಚಂದ್ರನ ಸ್ಮರಣೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಹಾಗೆ ಇವತ್ತಿನ ದಿವಸ ನೀವು ಹೊರಗಡೆ ಹೋಗಬೇಕಾದ್ರೆ ಒಂದು ಒಂದು ನಾಲ್ಕೈದು ಕಾಳಷ್ಟು ಅಕ್ಕಿನ ತೊಗೊಂಡು ನಿಮ್ಮ ತಲೆ ಸುತ್ತ ನೀವಳಿಸಿ ಅದನ್ನು ಯಾವ್ದಾನ ಪಕ್ಷಿಗಳಿಗೆ ಹಾಕೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ತುಂಬ ಉತ್ತಮವಾಗಿರುತ್ತೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಏನೋ ಒಂದು ಎಮೋಷ್ನಲ್ ಡೇ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾಗುತ್ತೆ ಅಂತಂದರೆ ಇವತ್ತಿನ ದಿವಸ ನೀವೇನೋ ಒಂದು ಡಿಸಿಷನ್ ತೊಗೊತಿದ್ದೀರಾ ಅಂತಂದರೆ ನಿಮಗೆ ಅದು ಮಾಡಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನ್ ಆಗೋದಾಗಿರ್ಬೋದು, ಅಥವಾ ಯಾರೇನೋ ಹೇಳ್ತಾ ಇದ್ದಾರೆ ನಂದು ಡಿಸಿಷನ್ ತೊಗೊಳ್ಳ ಅಥವಾ ಅವ್ರು ಹೇಳೋ ಡಿಸಿಷನ್ನ ತೊಗೊಳ್ಳ ಅನ್ನೋ ಒಂದು ಕೆಲವೊಂದು ಏನು ಗ ಕನ್ಫ್ಯೂಷನ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಕೂತ್ಕೊಂಡು ಯೋಚನೆ ಮಾಡಿ ನಿಮ್ಮ ನಿರ್ಧಾರನೇ ನೀವು ತೊಗೊಳ್ಳೋದು ಒಳ್ಳೆಯದು. ಯಾಕಂದರೆ ನಿಮ್ಗೇನು ಫಸ್ಟ್ ಥಾಟ್ ಬರುತ್ತೆ ಆ ಕೆಲಸಗಳನ್ನ ಮಾಡೋದ್ರಿಂದ ಈ ದಿನ ನಿಮಗೆ ಶುಭವಾಗುತ್ತೆ ಅಂತ ಹೇಳ್ಬೋದು. ಅದನ್ನು ಕೂತ್ಕೊಂಡು ಚರ್ಚೆ ಮಾಡಿ ಈ ಕೆಲಸ ಮಾಡಬೇಕಾ ಬೇಡವಾ ಅಥವಾ ಈ ಡಿಸಿಷನ್ ತೊಗೋಬೇಕಾ ಬೇಡವಾ ಅಂತ ನೀವೇ ನಿರ್ಧಾರ ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನು ಈ ದಿನ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಇವತ್ತಿನ ದಿವಸ ನೀವು ಚಂದ್ರಗ್ರಹದ ಧ್ಯಾನ ಮಾಡೋದ್ರಿಂದ ಹಾಗೆ ಬುಧಗ್ರಹದ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿನ ನಿಮ್ಗೆ ಉತ್ತಮವಾಗಿರುತ್ತೆ. ಇವತ್ತಿನ ದಿವಸ ನೀವು ಹಸಿರು ಬಣ್ಣನ ಧರಿಸೋದ್ರಿಂದ ಹಾಗೆ ಏನು ಬಿಳಿಯ ಬಣ್ಣದ ಸಿಹಿನ ಮಾಡಿಕೊಂಡು ಮನೆ ಮಂದಿ ಎಲ್ಲ ಕುತ್ಕೊಂಡು ತಿನ್ನೋದ್ರಿಂದ ಕೂಡ ಈ ದಿನ ನಿಮಗೆ ಉತ್ತಮವಾಗಿರುತ್ತೆ. ತುಲಾರಾಶಿಯವರಿಗೆ ಇವತ್ತಿನ ದಿವಸ ಒಂದು ಆಧ್ಯಾತ್ಮಿಕವಾದ ದಿನ ಅಂತಲೇ ಹೇಳ್ಬೋದು. ನಿಮ್ಗೆ ಏನಂದರೆ ಯಾವುದೋ ದೇವಸ್ಥಾನಕ್ಕೆ ಹೋಗಬೇಕು ಅನ್ಸೋದು, ಅಥವಾ ಕುತ್ಕೊಂಡು ಮೆಡಿಟೇಷನ್ ಮಾಡೋಣ ಅನ್ಸೋದು, ಅಥವಾ ಯಾವ್ದಾನ ಯೋಗ ಕ್ಲಾಸ್ಗೆ ಹೋಗಿ ಸೇರ್ಕೊಳ್ಳೋಣಪ್ಪ ಯೋಗ ಕಲಿಯೋಣ ಅಂತ ಅನ್ಸೋದು, ಈ ರೀತಿ ನಿಮಗೆ ಇವತ್ತಿನ ದಿವಸ ಎಲ್ಲ ಸ್ವಲ್ಪ ಆಧ್ಯಾತ್ಮಿಕವಾದ ಚಿಂತೆಗಳ ಚಿಂತನೆಗಳ ಕಡೆ ಹೋಗುತ್ತೆ. ಅಥವಾ ಏನು ರಾಮಾಯಣ ಬುಕ್ ತೊಗೊಳ್ಳೋಣ ಅಥವಾ ಮಹಾಭಾರತದ ಬುಕ್ ತೊಗೊಳ್ಳೋಣ, ಅದನ್ನು ಇನ್ಮೇಲೆ ಓದೋಣ ಅಂತ ಈ ಥರದೊಂದು ಒಂದು ಒಂದು ಭಾವನೆಗಳು ಬರುವಂಥ ದಿನ ಇದಾಗಿರುತ್ತೆ.
ಸೊ ಅದು ಒಳ್ಳೆ ವಿಚಾರಣೆ ಅಲ್ವಾ? ನಿಮ್ಮ ನಿಮಗೋಸ್ಕರ ನೀವು ಸ್ಪೆಂಡ್ ಮಾಡುವಂಥ ಸಮಯಗಳೇನು ಅಂತಂದರೆ ಈ ಚಿಂತನೆಗಳೇ ನಿಮಗೋಸ್ಕರ ನೀವು ಸ್ಪೆಂಡ್ ಮಾಡ್ಕೊಳ್ಳೋಂಥ ಟೈಮು. ಸೊ ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ ವಿಷ್ಣು ದೇವರ ಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು ಮತ್ತು ಲಕ್ಷ್ಮೀ ದೇವಿಯ ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸಾಧ್ಯ ಆದರೆ ನೀವು ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ತುಳಪಿ ತುಳಸಿ ಅರ್ಪಿಸೋದ್ರಿಂದ ಇವತ್ತಿನ ದಿವಸ ಇನ್ನಷ್ಟು ಉತ್ತಮ ಆಗಿರುತ್ತೆ. ವೃಶ್ಚಿಕ ರಾಶಿಯವರು ಇವತ್ತಿನ ದಿವಸ ತುಂಬ ಆ್ಯಕ್ಟಿವ್ ಆಗಿರ್ತೀರ ಅಂತಲೇ ಹೇಳ್ಬೋದು. ನೀವು ಆ್ಯಕ್ಟಿವ್ ಆಗಿರೋದಲ್ದಿರ ನಿಮ್ಮ ಸ್ನೇಹಿತರನ್ನು ಕೂಡ, ಅಂದರೆ ನಿಮ್ಮ ಜೊತೆಲಿ ಕೆಲಸ ಮಾಡ್ತಿರೋನು ಕೂಡ ನೀವು ತುಂಬ ಆ್ಯಕ್ಟಿವ್ ಆಗಿ ಇಟ್ಕೊತೀರಾ. ಹಾಗಾಗಿ ನೀವು ಮಾಡ್ತಿರೋಂಥ ಕೆಲಸಗಳು ಸ್ವಲ್ಪ ಬೇಗ ಬೇಗ ಫಿನಿಶ್ ಆಗಿ ಎಲ್ಲರೂ ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ಒಂದು ಕಳೆಯುವಂಥ ದಿವಸ ಇದಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ ಏನು ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಇವತ್ತಿನ ದಿವಸ ನೀವು ಕೆಂಪು ಬಣ್ಣನ ಧರಿಸೋದ್ರಿಂದ ಇನ್ನೂ ದಿನ ಶುಭವಾಗಿರುತ್ತೆ ಅಂತ ಹೇಳ್ಬೋದು. ಧನಸ್ಸು ರಾಶಿಯವರು ಇವತ್ತಿನ ದಿವಸ ಸ್ವಲ್ಪ ಫಿಫ್ಟಿ ಫಿಫ್ಟಿ ಮೈಂಡ್, ಅಂದರೆ ಮೂಡು ನಿಮಗೆ ಫ್ಲಕ್ಚುಯೇಷನ್ ಆಗ್ತಾ ಹೋಗ್ತಾ ಇರುತ್ತೆ. ಅಂದರೆ ಒಂದು ಒಂದೇನೋ ಕೆಲಸ ಮಾಡೋಣ ಅಂತ ಹೋಗ್ತೀರಾ, ಅದು ಆ ಜಾಗಕ್ಕೆ ಹೋಗಿ ತಲುಪೋ ಅಷ್ಟರೊಳಗಡೆ ಅಯ್ಯೋ ಈ ಕೆಲಸ ಬೇಡಪ್ಪ ನಾಳೆ ಮಾಡ್ಕೊಳ್ಳೋಣ ಅಂತ ವಾಪಸ್ ಬರೋದು, ಈ ರೀತಿ ಸ್ವಲ್ಪ ಮೂಡ್ ಫ್ಲಕ್ಚುಯೇಷನ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ದೃಢವಾದ ನಿರ್ಧಾರ ತಗೊಳ್ಳಿ. ಹೊರಗಡೆ ಹೋಗೋಕ್ಕೆ ಮುಂಚೆ ಮನೇಲೇ ಕುತ್ಕೊಂಡು ಒಂದು ಹತ್ತು ನಿಮಿಷ ಧ್ಯಾನ ಮಾಡಿ ಈಚೆ ಕಡೆಗೆ ಹೋಗಿ ಆಗೋ ಕೆಲಸಗಳು ನೀವು ಪೂರ್ಣವಾಗಿ ಮುಗಿಸ್ಕೊಂಡು ಬರ್ಬೋದು. ನಿಮ್ಮ ಒಂದು ಆತ್ಮಬಲನ ಇವತ್ತಿನ ದಿವಸ ನೀವು ಹೆಚ್ಚಿಸ್ಕೋಬೇಕಾಗತ್ತೆ. ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ ಇವತ್ತಿನ ದಿವಸ ನೀವು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಹಾಗೆ ಸುಬ್ರಹ್ಮಣ್ಯನ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ದಿವಸ ಸಾಧ್ಯ ಆದರೆ ನೀವು ಮನೆಯಲ್ಲಿ ಲಕ್ಷ್ಮೀ ದೇವಿಗೆ ಮಲ್ಲಿಗೆ ಹೂವಿನ ಅರ್ಪಿಸೋದ್ರಿಂದ ನಿಮ್ಗೆ ಇವತ್ತಿನ ದಿವಸ ತುಂಬ ಶುಭವಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ಮಕರ ರಾಶಿಯವರು ಒಂದು ದೂರದ ಪ್ರಯಾಣ ಮಾಡುವಂಥ ಒಂದು ಆಲೋಚನೆ ಮಾಡ್ಬೋದು ಅಥವಾ ಹೋಗ್ಲೂಬೋದು ಕೂಡ. ಹಾಗೆ ಇವತ್ತಿನ ದಿವಸ ನೀವು ಏನಾದರೂ ಒಂದು ಫಾರಿನ್ ಟ್ರಿಪ್ ಮಾಡ್ತಾ ಇದ್ದೀರಾ ಅಥವಾ ಎಜುಕೇಷನ್ ಪರ್ಪಸ್ಗೆ ಏನಾದರೂ ಫಾರಿನ್ ಟ್ರಿಪ್ಗೆ ಹೋಗಬೇಕು ಅನ್ನೋದಾಗಿರ್ಬೋದು, ಈ ಎಲ್ಲ ಒಂದು ಪ್ಲಾನಿಂಗ್ಸ್ ಮಾಡ್ಕೊಳ್ಳೋವಂಥ ದಿನ ಇದಾಗಿರುತ್ತೆ. ಅಥವಾ ನೀವು ಪ್ಲಾನಿಂಗ್ಸ್ ಆಲ್ರೆಡಿ ಆಗಿತ್ತು ಅಂದರೆ ಇವತ್ತಿನ ದಿವಸ ನೀವು ಪ್ರಯಾಣನೇ ಮಾಡ್ತಿದ್ದೀರಾ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಇವತ್ತಿನ ದಿವಸ ನೀವು ಏನು ಬುಧಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಸ ಏನು ವಿಷ್ಣು ದೇವರ ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ನೀವು ಯಾವುದಾದ್ರೂ ಕೃಷ್ಣನ ದೇವಸ್ಥಾನಕ್ಕೆ ಅಥವಾ ಏನು ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ಇವತ್ತಿನ ದಿವಸ ತುಳಪಿ ತುಳಸಿ ಅರ್ಪಿಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬ ಉತ್ತಮವಾಗಿರುತ್ತೆ. ಕುಂಭರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಅಂತೂ ತುಂಬ ಚೆನ್ನಾಗೇ ಇದೆ ಅಂತ ಹೇಳ್ಬೋದು. ಆದರೆ ನೀವು ನಿರೀಕ್ಷೆ ಮಾಡಿದಂಥ ಲಾಭ ಇವತ್ತಿನ ದಿವಸ ನಿಮಗೆ ಬರ್ದಿರ ಇರ್ಬೋದು. ಸೊ ಅದ್ರ ಕಡೆ ಒಂಚೂರು ಗಮನ ಕೊಡಿ. ಸ್ವಲ್ಪ ಇವತ್ತು ನೀವು ಕೆಲಸ ಜಾಸ್ತಿ ಮಾಡಬೇಕಾಗತ್ತೆ, ಅಂದರೆ ನೀವು ಮಾಡ್ತಿರೋ ಕೆಲಸದಲ್ಲಿ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಬೇಕಾಗಿ ಬರುತ್ತೆ. ಇನ್ನು ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಇವತ್ತಿನ ದಿವಸ ನೀವು ನವನಾಗ ಸ್ತೋತ್ರ ಅನ್ನೋ ಒಂದು ಒಂದು ಬುಕ್ನ ಓದೋದ್ರಿಂದ, ಅಂದರೆ ಆ ಸ್ತೋತ್ರನ ಓದ್ಕೊಳ್ಳೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ತುಂಬ ಉತ್ತಮವಾಗಿರುತ್ತೆ. ಇಲ್ಲ ನಿಮ್ಗೆ ಅದು ಗೊತ್ತಾಗಲಿಲ್ಲ, ನನಗೆ ಅದೇನೋ ಹುಡುಕದೆ ಸಿಕ್ಕಲಿಲ್ಲ, ಈ ಥರ ಏನಾದರೂ ಅನಿಸುತ್ತೆ ಅಂದರೆ ನೀವು ರಾಹುಗ್ರಹದ ಧ್ಯಾನ ಮಾಡೋದ್ರಿಂದ, ಅಂದರೆ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ, ಅಥವಾ ಎಲ್ಲಾದರೂ ನಾಗರಕಲ್ಲು ಇರುತ್ತಲ್ಲ, ಅಲ್ಲೋಗಿ ಒಂದು ನಮಸ್ಕಾರ ಹಾಕಿ ಬರೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಮೀನರಾಶಿಯವರು ಇವತ್ತಿನ ದಿವಸ ನಿಮ್ಮ ಸಂಬಂಧಗಳನ್ನ ತುಂಬ ಗಟ್ಟಿಯಾಗಿ ಇಟ್ಕೊಳ್ಳುವಂಥ ದಿವಸ ಅಂತಲೇ ಹೇಳ್ಬೋದು. ಅಂದರೆ ನೀವು ಗಟ್ಟಿಯಾಗಿ ಕಾಪಾಡ್ಕೊಳ್ಳೋ ದಿನ ಅಂತ ಹೇಳ್ಬೋದು. ಯಾಕೆ ಅಂದರೆ ನಿಮ್ಮ ಸಂಗಾತಿ ಜೊತೆಲಾಗಿರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ಶಿಪ್ ಇರ್ತಾರಲ್ಲ, ನಿಮ್ಮ ನೀವು ಮಾಡ್ತಿರೋ ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ಶಿಪ್ ಯಾರು ಇರ್ತಾರೆ ಅವ್ರ ಜೊತೆಲೂ ಕೂಡ ಏನಾದರೂ ಒಂದು ಮಾತುಕತೆ ಮಾತಾಡ್ತಿದ್ದೀರಾ ಅಂತಂದರೆ ಅಥವಾ ಯಾವುದೋ ಒಂದು ಕೆಲಸದಲ್ಲಿ ಸ್ವಲ್ಪ ಏನೋ ಅವ್ರಿಗೆ ಅನುಮಾನಗಳು ಬರೋಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೀವು ಅದನ್ನು ಮುಕ್ತವಾಗಿ ಕುತ್ಕೊಂಡು ಇದೇ ಕೆಲಸ ಮಾಡ್ತಾ ಇದ್ದೀನಿ, ಹೀಗೆ ಇದೆ ಅನ್ನೋ ಒಂದು ಕೆಲವೊಂದು ಪ್ರೂಫ್ಗಳನ್ನ ತೋರಿಸೋದ್ರಿಂದ ನಿಮ್ಮ ಸಂಬಂಧ ಇನ್ನಷ್ಟು ಗಟ್ಟಿಯಾಗಿರುತ್ತೆ. ಹಾಗಾಗಿನೇ ನಾನು ಈ ಮಾತನ್ನ ಮೊದಲೇ ಹೇಳಿದ್ದು. ಇವತ್ತು ನೀವು ಏನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಸೂರ್ಯಗ್ರಹದ ಧ್ಯಾನ ಮಾಡೋದ್ರಿಂದ, ಅಂದರೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಅಥವಾ ಆದಿತ್ಯ ಹೃದಯ ಪಠನೆ ಮಾಡ್ಕೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಹಾಗೆ ಇದು ಕಾರ್ಯಕ್ರಮ ಮುಗಿಸೋಂಥ ಸಮಯ ಇದಾಗಿದೆ. ನಾಳಿನ ದಿನಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನನ್ನ ಧನ್ಯವಾದಗಳು.